ಇವತ್ತಿನ ದಿನ ನಾವು ಶಾಲಾ ಸಂದರ್ಶನ ಸಪ್ತಾಹದ ಬಗ್ಗೆ ನೋಡಿಕೊಳ್ಳೋಣ. ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು ಇವರ ಒಂದು ಸುತ್ತೋಲೆಯ ಪ್ರಕಾರ 2024-25ನೇ ಸಾಲಿನಲ್ಲಿ ಶಾಲಾ ಮಿಂಚಿನ ಸಂಚಾರ ಅಥವಾ ಶಾಲಾ ಸಂದರ್ಶನ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಬಗ್ಗೆ ದಿನಾಂಕ 19/7/2024ರಂದು ಪ್ರಕಟ ಮಾಡಿರ್ತಾರೆ. ಉಲ್ಲೇಖ: ಈ ಕಚೇರಿ ಸುತ್ತೋಲೆ ಪತ್ರ ಸಂಖ್ಯೆ, ವಾರ್ಷಿಕ ಕ್ರಿಯಾ ಯೋಜನೆ ಅನುಷ್ಠಾನ 1 2023-24, ದಿನಾಂಕ 28/3/2024. ವಿಷಯದನುಗುಣವಾಗಿ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷವು ಪ್ರಾರಂಭವಾಗಿರುವ ಹಿನ್ನೆಲೆಯಲ್ಲಿ ರಾಜ್ಯ ಪಠ್ಯಕ್ರಮದ ಸರ್ಕಾರಿ, ಅನುದಾನಿತ, ಅನುದಾನರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಶೈಕ್ಷಣಿಕ ವರ್ಷದ ಪೂರ್ವಸಿದ್ಧತಾ ಕ್ರಮಗಳ ಹಾಗೂ ವಾರ್ಷಿಕ ಚಟುವಟಿಕೆಗಳ ನಿರ್ವಹಣೆ ಕುರಿತಂತೆ ವಹಿಸಬೇಕಾದ ಕ್ರಮಗಳ ಕುರಿತು ಶೈಕ್ಷಣಿಕ ಮಾರ್ಗದರ್ಶಿ 24-25ನ್ನು ಬಿಡುಗಡೆಗೊಳಿಸಿದೆ. ಶಾಲಾ ಮುಖ್ಯಸ್ಥರಿಂದ ಶೈಕ್ಷಣಿಕ ಉಸ್ತುವಾರಿ ಅಧಿಕಾರಿ ಅಥವಾ ಸಿಬ್ಬಂದಿಯವರೆಗೆ ತಮ್ಮ ವ್ಯಾಪ್ತಿವಾರು ಕ್ರಿಯಾ ಯೋಜನೆ ರೂಪಿಸಿ ಅದರಂತೆ ಅನುಷ್ಠಾನಗೊಳಿಸಲು ಉಲ್ಲೇಖಿತ ಸುತ್ತೋಲೆಯಂತೆ ನಿರ್ದೇಶನ ನೀಡಲಾಗಿರುತ್ತದೆ. ಮಿಂಚಿನ ಸಂಚಾರದ ಉದ್ದೇಶವನ್ನು ನೋಡಿದಾಗ, ಪ್ರಸ್ತುತ ಸಾಲಿನ ಶಾಲಾ ಶೈಕ್ಷಣಿಕ ಚಟುವಟಿಕೆಗಳು ಮೇಲ್ಕಂಡಂತೆ ಸಕ್ರಿಯಗೊಂಡಿರುವ ಹಿನ್ನೆಲೆಯಲ್ಲಿ ಶಾಲಾವಾರು ಖಚಿತಪಡಿಸಿಕೊಳ್ಳಲು ಮಿಂಚಿನ ಸಂಚಾರ ತ್ವರಿತ ಸಂದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಮುಖ್ಯವಾಗಿ ಈ ಶಾಲಾ ಸಂದರ್ಶನ ಪ್ರಸಕ್ತ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳ ಪೂರ್ವ ಸಿದ್ಧತೆ, ವಿದ್ಯಾರ್ಥಿಗಳ ದಾಖಲಾತಿ ಮತ್ತು ಹಾಜರಾತಿ, ಬೋಧನಾ ಕಲಿಕಾ ಚಟುವಟಿಕೆಗಳ ಪೂರ್ವ ಸಿದ್ಧತೆ, ಇಲ್ಲಿಯವರೆಗಿನ ಪ್ರಗತಿ, ಶಾಲಾ ಮೂಲಭೂತ ಸೌಕರ್ಯಗಳು, ಅಕ್ಷರ ದಾಸೋಹ ಕಾರ್ಯಕ್ರಮಗಳು ಹಾಗೂ ಇತರೆ ಪ್ರೋತ್ಸಾಹದಾಯಕ ಯೋಜನೆಗಳ ಅನುಷ್ಠಾನಗೊಂಡಿರುವ ಬಗ್ಗೆ ಪರಿಶೀಲಿಸಬಹುದಾಗಿದೆ. ಮುಂದುವರೆದು 2024-25ನೇ ಸಾಲಿನಲ್ಲಿ ಸರ್ಕಾರಿ ಶಾಲೆಗಳ ಬಲವರ್ಧನೆಗಾಗಿ ಮಂಜೂರಿಸಿರುವ ಉನ್ನತೀಕರಿಸಿದ ಶಾಲೆಗಳು, ದ್ವಿಭಾಷಾ ಮಾಧ್ಯಮ ತರಗತಿಯ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಮತ್ತು ಅಗತ್ಯ ಪೂರ್ವ ಸಿದ್ಧತೆಯೊಂದಿಗೆ ನಡೆಯುತ್ತಿರುವ ಕುರಿತಂತೆ ಶೈಕ್ಷಣಿಕ ಮೇಲ್ವಿಚಾರಣಾ ಅಧಿಕಾರಿ ಅಥವಾ ಸಿಬ್ಬಂದಿಗಳು ಖುದ್ದು ಪರಿಶೀಲಿಸಿ ಪ್ರಗತಿ ಹಂಚಿಕೊಳ್ಳುವುದರೊಂದಿಗೆ ಕಡಿಮೆ ಸಾಧನೆಗೈದ ಶಾಲೆಗಳ ಪಟ್ಟಿಯನ್ನು ತಯಾರಿಸಿ ಇಟ್ಟುಕೊಂಡು ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳುವುದಾಗಿದೆ.
ಸಂದರ್ಶನ ಸಪ್ತಾಹ ಅಥವಾ ಶಾಲಾ ಸಂದರ್ಶನ ಉದ್ದೇಶ ಏನಪ್ಪ ಅಂದರೆ, ಶಾಲಾ ಸಂದರ್ಶನ ಸಪ್ತಾಹ ಕಾರ್ಯಕ್ರಮವು ಸಂಪೂರ್ಣವಾಗಿ ಶೈಕ್ಷಣಿಕ ಪ್ರಗತಿಯ ಪರಿಶೀಲನೆಯಾಗಿದ್ದು, ಆಯಾ ಜಿಲ್ಲೆಗಳಲ್ಲಿ ಒಂದು ವಾರಗಳ ಕಾಲ ತಂಡದಲ್ಲಿ ದಿನವೊಂದಕ್ಕೆ ತಲಾ ಒಂದು ತಾಲೂಕಿನಲ್ಲಿ ಮಿಂಚಿನ ಸಂಚಾರದಡಿ ಗುರುತಿಸಿದ ಕಡಿಮೆ ಪ್ರಗತಿ ಸಾಧಿಸಿದ ಶಾಲೆಗಳಲ್ಲಿ ಆಯ್ದ ಕೆಲವು ಶಾಲೆಗಳನ್ನು ಅನಿರೀಕ್ಷಿತವಾಗಿ ಸಂದರ್ಶಿಸಿ ಮಕ್ಕಳ ಕಲಿಕಾ ಪ್ರಗತಿಯನ್ನು ಪರಿಶೀಲಿಸುವುದಾಗಿದೆ. ಈ ಕಾರ್ಯಯೋಜನೆಯ ರೂಪಿಸುವಿಕೆಯನ್ನು ನೋಡಿದಾಗ, CTE ಕಾಲೇಜಿನ ಪ್ರಾಂಶುಪಾಲರಾಗಿರ್ಬೋದು, ಉಪನಿರ್ದೇಶಕರಾಗಿರ್ಬೋದು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಶಾಲಾ ಉಸ್ತುವಾರಿ ಸಿಬ್ಬಂದಿಯವರು ಸಭೆಯನ್ನು ನಡೆಸಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ಕೆಳಕಂಡೆ ಆಯೋಜಿಸುವುದಾಗಿದೆ. ಮಿಂಚಿನ ಸಂಚಾರ. ಮಿಂಚಿನ ಸಂಚಾರ ಕಾರ್ಯಕ್ರಮವು ಆಯಾ ಕ್ಲಸ್ಟರ್ ಹಂತದಿಂದ ಜಿಲ್ಲಾ ಹಂತದವರೆಗೆ ಸಂಬಂಧಿಸಿದ ಅಧಿಕಾರಿ ಅಥವಾ ಸಿಬ್ಬಂದಿಗಳು ಹಾಗೂ ತಾಲೂಕು ನೋಡಲ್ ಅಧಿಕಾರಿಗಳು ಅನಿರೀಕ್ಷಿತವಾಗಿ ತಮ್ಮ ವ್ಯಾಪ್ತಿಯಲ್ಲಿ ದಿನವೊಂದಕ್ಕೆ ನಾಲ್ಕು ಶಾಲೆಗಳನ್ನು ಸಂದರ್ಶಿಸುವ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ಶಾಲೆಯ ಸಮಗ್ರ ತಪಾಸಣೆ ಅಥವಾ ಪರಿಶೀಲನೆ ಮಾಡದೆ ಶಾಲೆಯ ಪ್ರಾಥಮಿಕ ಚಟುವಟಿಕೆಗಳ ನಿರ್ವಹಣೆ ಕುರಿತು ವರದಿ ದಾಖಲಿಸುವುದಾಗಿದೆ. ಈ ಕಾರ್ಯಕ್ರಮವನ್ನು CRPಯಿಂದ DDPIವರೆಗೆ ವೈಯಕ್ತಿಕವಾಗಿ ಮಾರ್ಗನಕ್ಷೆ ತಯಾರಿಸಿಕೊಂಡು ಶಾಲೆಗಳನ್ನು ತ್ವರಿತವಾಗಿ ಸಂದರ್ಶಿಸುವುದಾಗಿದೆ. ಅಂತಿಮವಾಗಿ ನಿಗದಿಪಡಿಸಿದ ಚೆಕ್ಲಿಸ್ಟ್ನಲ್ಲಿ ಪ್ರಗತಿ ವರದಿ ದಾಖಲಿಸಿಕೊಂಡು ಉಪನಿರ್ದೇಶಕರ ಅಧ್ಯಕ್ಷತೆಯಲ್ಲಿ ತಾಲೂಕುವಾರು ಮಾಹಿತಿ ವಿನಿಮಯ ಮಾಡಿ ಕಲಿಕೆಯಲ್ಲಿ ಹಿಂದುಳಿದ ಶಾಲೆಗಳ ಕಾರಣ ಮತ್ತು ಪರಿಹಾರ ಗುರುತಿಸಿಕೊಂಡು ಅನುಪಾಲನೆ ಮಾಡುವುದಾಗಿದೆ. ಸಂದರ್ಶನ ಸಪ್ತಾಹ ಅಥವಾ ಶಾಲಾ ಸಂದರ್ಶನ ಬಗ್ಗೆ ನೋಡಿದಾಗ, ಶಾಲಾ ಸಂದರ್ಶನ ಸಪ್ತಾಹ ಅಥವಾ ಶಾಲಾ ಸಂದರ್ಶನವು ಪರಿಪೂರ್ಣವಾಗಿ ಶಾಲೆಯ ಬೋಧನಾ ಕಲಿಕಾ ಚಟುವಟಿಕೆಗಳ ತಪಾಸಣೆಯಾಗಿದ್ದು, ಕಲಿಕಾ ಪ್ರಗತಿಯ ಕೇಂದ್ರೀಕರಿಸುವುದಾಗಿದೆ. ಸದರಿ ಕಾರ್ಯಕ್ರಮವನ್ನು ಆಯಾ ಜಿಲ್ಲಾ ವ್ಯಾಪ್ತಿಯಲ್ಲಿ ಉಪನಿರ್ದೇಶಕರ ನೇತೃತ್ವದಲ್ಲಿ ಮಾರ್ಗನಕ್ಷೆಯನ್ನು ಮಿಂಚಿನ ಸಂಚಾರದಡಿ ಗುರುತಿಸಿದ ಸಿ ಶ್ರೇಣಿಯ, ಅಂದರೆ ಕಲಿಕೆಯಲ್ಲಿ ಹಿಂದುಳಿದಿರುವ ಶಾಲೆಗಳನ್ನು ಆದ್ಯತೆ ಮೇಲೆ ಸಂದರ್ಶಿಸುವುದಾಗಿದೆ. ಸಂದರ್ಶನ ಸಮಯದಲ್ಲಿ ಕಡ್ಡಾಯವಾಗಿ ತಂಡದಲ್ಲಿ ವಿಷಯವಾರು ಸಂಪನ್ಮೂಲ ಶಿಕ್ಷಕರನ್ನು ಒಳಗೊಂಡಂತೆ ತಂಡ ರಚಿಸಿಕೊಂಡು ಶಾಲೆಗಳ ಸಂದರ್ಶನ ನೀಡಿ ಬೋಧನಾ ಕಲಿಕಾ ಚಟುವಟಿಕೆಗಳನ್ನು ವಿಷಯವಾರು ಸಂಪನ್ಮೂಲ ಶಿಕ್ಷಕರು ಪರಿಶೀಲಿಸಿ ಮಾರ್ಗದರ್ಶನ ಮಾಡುವುದಾಗಿದೆ. ಕಾರ್ಯಕ್ರಮದ ಹೆಸರೇ ಹೇಳುವಂತೆ ಒಂದು ವಾರಗಳ ಕಾಲ ತಂಡಗಳು ಪ್ರತಿದಿನ ತಲಾ ಒಂದೊಂದು ತಾಲೂಕಿನ ಐದು ಪ್ರಾಥಮಿಕ ಅಥವಾ ಪ್ರೌಢಶಾಲೆಗಳನ್ನು ಸಂದರ್ಶಿಸುವುದಾಗಿದೆ. ಮಾರ್ಗನಕ್ಷೆಯನ್ನು ಆಯಾ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗುರುತಿಸಿ ಉಪನಿರ್ದೇಶಕರಿಗೆ ನೀಡುವುದು. ತದನಂತರ ಉಪನಿರ್ದೇಶಕರು ಪ್ರತಿ ತಂಡಕ್ಕೆ ಸಂದರ್ಶಿಸಬೇಕಾದ ಶಾಲೆಗಳ ಮಾರ್ಗನಕ್ಷೆಯನ್ನು ದಿನವೊಂದಕ್ಕೆ ಮೂರು ಶಾಲೆಗಳಂತೆ, ಎರಡು ಪ್ರಾಥಮಿಕ, ಒಂದು ಪ್ರೌಢ ಸಂದರ್ಶಿಸುವುದಾಗಿದೆ. ನಿಗದಿಪಡಿಸಿದ ಮಾರ್ಗನಕ್ಷೆ ರೂಟ್ ಮ್ಯಾಪ್ ಅಂತೆ ಜಿಲ್ಲೆಯೊಳಗೆ ಇಲಾಖೆಯ ಲಭ್ಯ ವಾಹನಗಳನ್ನು, ಅಂದರೆ ಉಪನಿರ್ದೇಶಕರು ಆಡಳಿತ, ಉಪನಿರ್ದೇಶಕರು ಅಭಿವೃದ್ಧಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, DYPC, ಸಮಗ್ರ ಶಿಕ್ಷಣ ಕರ್ನಾಟಕ ಅಥವಾ ಶಿಕ್ಷಣಾಧಿಕಾರಿಗಳು ಅಕ್ಷರ ದಾಸೋಹ ಇವರನ್ನೊಳಗೊಂಡಂತೆ ಲಭ್ಯ 10 ವಾಹನಗಳನ್ನು ಸದರಿ ಕಾರ್ಯಕ್ರಮಕ್ಕೆ ಆ ತಾಲೂಕಿಗೆ ನಿಯೋಜಿಸುವುದು. ಒಂದು ವಾರಗಳ ಕಾಲ ಎಲ್ಲ ವಾಹನಗಳು ಏಕಕಾಲಕ್ಕೆ ಪ್ರತಿದಿನ ಒಂದೊಂದು ತಾಲೂಕಿಗೆ ಅನಿರೀಕ್ಷಿತ ಸಂದರ್ಶನ ನೀಡುವುದಾಗಿದೆ. ಇದರಿಂದಾಗಿ ಉದಾಹರಣೆಗೆ ಏಕಕಾಲಕ್ಕೆ ದಿನವೊಂದಕ್ಕೆ ಆ ತಾಲೂಕಿನ 30 ಶಾಲೆಗಳು ಮುಂದುವರಿದು 6 ದಿನಗಳಿಗೆ ಐದು ತಾಲೂಕು ಇದ್ದಲ್ಲಿ ಒಟ್ಟು ಜಿಲ್ಲೆಗೆ 150 ಶಾಲೆಗಳನ್ನು ಶೈಕ್ಷಣಿಕ ತಪಾಸಣೆ ಕೈಗೊಂಡಂತಾಗುತ್ತದೆ. ಪ್ರತಿ ತಂಡದಲ್ಲಿ ಕಡ್ಡಾಯವಾಗಿ ತಂಡದ ಮುಖ್ಯಸ್ಥರಾಗಿ DDPI, BEO, EO ಇರುತ್ತಾರೆ. ಉಳಿದಂತೆ ತಂಡದಲ್ಲಿ ವಿಷಯ ಸಂಪನ್ಮೂಲ ಶಿಕ್ಷಕರನ್ನು ಆಯಾ ತಾಲೂಕಿನಿಂದ ಆಯ್ಕೆ ಮಾಡಿ ತಂಡ ರೂಪಿಸಬಹುದಾಗಿರುತ್ತದೆ. ಉಳಿದಂತೆ ವಿಷಯ ಪರಿವೀಕ್ಷಕರು, ಡಯಟ್ ಉಪನ್ಯಾಸಕರುಗಳು, ಉಪನಿರ್ದೇಶಕರು ವಾಹನದಲ್ಲಿ ತಂಡದ ಸದಸ್ಯರಾಗಿರುತ್ತಾರೆ. ಶಾಲೆಗಳನ್ನು ಭೇಟಿ ಮಾಡಿ ನ್ಯೂನತೆಗಳಿದ್ದಲ್ಲಿ ಸ್ಥಳದಲ್ಲೇ ಮಾದರಿ ಪಾಠಗಳನ್ನು ಮಾಡುವುದರೊಂದಿಗೆ ಸೂಕ್ತ ಸಲಹೆ ಮಾರ್ಗದರ್ಶನ ನೀಡುವುದರೊಂದಿಗೆ ಅಗತ್ಯ ಪರಿಹಾರಗಳನ್ನು ತಿಳಿಸುವುದು. ಸದರಿ ಕಾರ್ಯಕ್ರಮವು ಸಂಪೂರ್ಣವಾಗಿ ಶೈಕ್ಷಣಿಕ ಮಾರ್ಗದರ್ಶಿಯಾಗಿದ್ದು, ಯಾವುದೇ ಶಾಲಾ ಆಡಳಿತಾತ್ಮಕ ದಾಖಲೆ ಪರಿಶೀಲಿಸುವುದು, ತಪಾಸಣೆ ಕೈಗೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಅದನ್ನು ವಾರ್ಷಿಕ ತಪಾಸಣಾ ಸಂದರ್ಭದಲ್ಲಿ ತಪಾಸಣಾ ತಂಡವು ನಿರ್ವಹಿಸುವುದಾಗಿದೆ. ಈ ಕೆಳಕಂಡಂತೆ ಕಾರ್ಯಕ್ರಮ ಯಶಸ್ವಿ ಅನುಷ್ಠಾನಕ್ಕೆ ಕಾಲಮಿತಿ ನಿಗದಿಪಡಿಸಿದ್ದು, ಅದರಂತೆ ಉಪನಿರ್ದೇಶಕರುಗಳು ತಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಾರಂಭದಲ್ಲಿ ಅನುಕೂಲಕರ ದಿನಗಳಂದು ದಿನಾಂಕ ನಿಗದಿಪಡಿಸಿಕೊಂಡು ಅನಿರೀಕ್ಷಿತವಾಗಿ ಶಾಲೆಗಳಿಗೆ ಸಂದರ್ಶನ ನೀಡುವುದು, ಸರ್ಪ್ರೈಸ್ ವಿಸಿಟ್ ಅಂತ. ಕಾರ್ಯಕ್ರಮದ ಅನುಷ್ಠಾನ ಕುರಿತಂತೆ ನಿಗದಿಪಡಿಸಿದ ಕಾಲಮಿತಿ, ಕಾರ್ಯಕ್ರಮದ ಹೆಸರು, ನಿಗದಿಪಡಿಸಿದ ದಿನಗಳನ್ನು ನೋಡಿದಾಗ ಕಾರ್ಯಕ್ರಮದ ಹೆಸರು ಮಿಂಚಿನ ಸಂಚಾರ ಕಾರ್ಯಕ್ರಮ. ಮಿಂಚಿನ ಸಂಚಾರ ಕಾರ್ಯಕ್ರಮದ ರೂಪುರೇಷೆ ಸಿದ್ಧಪಡಿಸುವುದು 2 ದಿನ, ಮಿಂಚಿನ ಸಂಚಾರ ಕೈಗೊಳ್ಳುವುದು 4 ದಿನ, ಮಿಂಚಿನ ಸಂಚಾರ ಕಾರ್ಯಕ್ರಮದ ವರದಿ ವಿನಿಮಯ ಮತ್ತು ಕ್ರೋಢೀಕರಣ ಒಂದು ದಿನ, ಕಾರ್ಯಕ್ರಮದ ಕುರಿತು ಆಯಾ ವಿಭಾಗಕ್ಕೆ ರಾಜ್ಯ ಕಚೇರಿ ವರದಿ ಸಲ್ಲಿಸುವುದು ಒಂದು ದಿನ. ಸಂದರ್ಶನ ಸಪ್ತಾಹ ಅಥವಾ ಶಾಲಾ ಸಂದರ್ಶನ ಕಾರ್ಯಕ್ರಮ, ಇಲ್ಲಿ ರೂಪುರೇಷೆಯನ್ನು ಸಿದ್ಧಪಡಿಸೋಕೆ ಒಂದು ದಿನ, ಶಾಲಾ ಸಂದರ್ಶನ ಕೈಗೊಳ್ಳಕ್ಕೆ 6 ದಿನ, ವರದಿ ವಿನಿಮಯ ಮತ್ತು ಕ್ರೋಢೀಕರಣ ಒಂದು ದಿನ, ಜೊತೆಗೆ ಆಯಾ ವಿಭಾಗಕ್ಕೆ ರಾಜ್ಯ ಕಚೇರಿ ಸಲ್ಲಿಸೋಕೆ ಒಂದು ದಿನ. ಇನ್ನು ವಿಶೇಷ ಸೂಚನೆಗಳೇನಪ್ಪ ಅಂದರೆ, ಮಿಂಚಿನ ಸಂಚಾರ ಕಾರ್ಯಕ್ರಮವನ್ನು ಆಯಾ ಜಿಲ್ಲೆ, ತಾಲೂಕು, ಕ್ಲಸ್ಟರ್ಗಳಿಗೆ ಸಂಬಂಧಿಸಿದ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ವ್ಯಾಪ್ತಿಯಲ್ಲಿ ನಿರ್ವಹಿಸುವುದು. ಉಪನಿರ್ದೇಶಕರು ಕ್ಷೇತ್ರ ಮಿಂಚಿನ ಸಂಚಾರ ಅಥವಾ ಶಾಲಾ ಸಂದರ್ಶನ ದಿನಾಂಕಗಳ ಕುರಿತು ಸಮಾಲೋಚಿಸಿ ದಿನಾಂಕವನ್ನು ನಿಗದಿಪಡಿಸುವುದು. ಸಂದರ್ಶನ ಸಪ್ತಾಹ ಕಾರ್ಯಕ್ರಮಗಳನ್ನು ಜಿಲ್ಲೆಯ ಒಳಗಿನ ಅನುಷ್ಠಾನಾಧಿಕಾರಿಗಳು ತಮ್ಮ ವಾಹನಗಳೊಂದಿಗೆ ತಂಡ ರಚಿಸಿಕೊಂಡು ಪ್ರತಿ ದಿನಕ್ಕೆ ಶಾಲಾ ತಲಾ ಒಂದು ತಾಲೂಕಿನಂತೆ ಎಲ್ಲರೂ ಎಲ್ಲ ತಾಲೂಕುಗಳನ್ನು ಉಪನಿರ್ದೇಶಕರ ಸೂಚನೆಯಂತೆ ಸಂದರ್ಶಿಸುವುದಾಗಿದೆ. ಸದರಿ ಸಂದರ್ಶನ ಸಪ್ತಾಹ ಅಥವಾ ಶಾಲಾ ಸಂದರ್ಶನ ಕಾರ್ಯಕ್ರಮವನ್ನು ಅಗತ್ಯಾನುಸಾರ ಸಂಪೂರ್ಣ ಶೈಕ್ಷಣಿಕ ವರ್ಷದಲ್ಲಿ ಕಾಲಕಾಲಕ್ಕೆ ಅನಿರೀಕ್ಷಿತವಾಗಿ ಕೈಗೊಳ್ಳಲು ಸೂಚಿಸಿದೆ. ಅನುಷ್ಠಾನಾಧಿಕಾರಿಗೆ ಅನ್ಯ ಕಾರ್ಯವಿದ್ದಲ್ಲಿ ತಂಡದ ಮುಖ್ಯಸ್ಥರನ್ನಾಗಿ ಬದಲಾವಣೆ ಮಾಡಿ ವ್ಯವಸ್ಥೆ ಮಾಡಿಕೊಂಡು ವಾಹನವನ್ನು ಸಂದರ್ಶನ ಸಪ್ತಾಹ ಕಾರ್ಯಕ್ರಮಕ್ಕೆ ನಿಯೋಜಿಸಿ ತಾವುಗಳು ತಾತ್ಕಾಲಿಕ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಳ್ಳತಕ್ಕದ್ದು. ಯಾವುದೇ ಕಾರಣಕ್ಕೂ ಕಾರ್ಯಕ್ರಮಕ್ಕೆ ಅಡಚಣೆಯಾಗದಂತೆ ಕ್ರಮವಹಿಸತಕ್ಕದ್ದು. ನಿಗದಿಪಡಿಸಿದ ಚೆಕ್ಲಿಸ್ಟ್ನಂತೆ ಶಾಲಾ ಸಂದರ್ಶನ ಸಮಯದಲ್ಲಿ ಮಾಹಿತಿ ಸಂಗ್ರಹಿಸಿ, ಕ್ರೋಢೀಕರಿಸಿ, ಪ್ರಗತಿ ವರದಿಯನ್ನು ಆಧರಿಸಿ ಶಾಲೆಯನ್ನು ಶ್ರೇಣೀಕರಿಸಿ ಗೂಗಲ್ ಶೀಟ್ನಲ್ಲಿ ಮಾಹಿತಿ ಹಿಂದೀಕರಿಸುವುದು. ಈ ಕುರಿತಂತೆ ಚೆಕ್ಲಿಸ್ಟ್ ಮತ್ತು ಗೂಗಲ್ ಶೀಟ್ ನಮೂನೆಯನ್ನು ಸಿದ್ಧಪಡಿಸಿಕೊಳ್ಳಲಾಗುವುದು. ಶಾಲೆಗೆ ಅನಿರೀಕ್ಷಿತ ಸಂದರ್ಶನ ನೀಡಿ ನಿಗದಿಪಡಿಸಿದ ಚೆಕ್ಲಿಸ್ಟ್ನಂತೆ ಪರಿಶೀಲಿಸಿ ಕಡಿಮೆ, ಸಾಧಾರಣ ಸಾಧನೆಗೈದ ಶಾಲೆಗಳ ಪಟ್ಟಿ ತಯಾರಿಸಿಕೊಂಡು ಮುಂದಿನ ಶಾಲಾ ಸಂದರ್ಶನದ ಆದ್ಯತೆ ಮೇಲೆ ಅದೇ ಶಾಲೆಗೆ ಸಂದರ್ಶನ ನೀಡಿ ಶೈಕ್ಷಣಿಕ ಸುಧಾರಣೆ ಕೈಗೊಳ್ಳುವುದು. ಹೀಗೆ ಮಿಂಚಿನ ಸಂಚಾರ ಅಥವಾ ಶಾಲಾ ಸಂದರ್ಶನ ಸಪ್ತಾಹ ಕಾರ್ಯಕ್ರಮಗಳನ್ನು ಆಯೋಜಿಸುವುದು, ನಿಗದಿಪಡಿಸಿದ ವೇಳಾಪಟ್ಟಿಯಂತೆ ಅನಿರೀಕ್ಷಿತ ಸಂದರ್ಶನ ಮಾಡುವುದರೊಂದಿಗೆ ಜಿಲ್ಲೆಯೊಳಗೆ, ತಾಲೂಕಿನೊಳಗೆ ಶೈಕ್ಷಣಿಕ ಚಟುವಟಿಕೆಗಳು ಕ್ರಿಯಾಶೀಲವಾಗಿರುವಂತೆ ಕ್ರಮವಹಿಸುವುದು. ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ರಾಜ್ಯ ಮತ್ತು ವಿಭಾಗೀಯ ಕಚೇರಿಗಳಿಂದ ನೇಮಿಸಲ್ಪಟ್ಟ ಜಿಲ್ಲಾ ಉಸ್ತುವಾರಿ ಅಧಿಕಾರಿಗಳು ಪರಿಣಾಮಕಾರಿ ಅನುಪಾಲನೆ ಮಾಡುವುದರೊಂದಿಗೆ ರಾಜ್ಯದಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ಯಶಸ್ವಿಯಾಗಲು ಮಾರ್ಗದರ್ಶನ ಮಾಡುವುದರೊಂದಿಗೆ ರಾಜ್ಯ ಕಚೇರಿಗೆ ವರದಿ ಮಾಡುವಂತೆ ಸೂಚಿಸಿದ್ದಾರೆ. ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ. Thank you.